ನಮಸ್ಕಾರ ಎಲ್ಲರಿಗೂ, ಮುದ್ದು ಮಣಿಕಂಠ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾ ಇಲ್ಲಿ ಸಂಡೇದು ಮುಂಜಾನಿಂದ ಮಧ್ಯಾಹ್ನವರೆಗೆ ಏನೇನೆಲ್ಲ ಆಯ್ತು ಅದನ್ನು ಶೇರ್ ಮಾಡತ್ತೀನಿ. ಬೆಳಗ್ಗೆ ರಾತ್ರಿ ಎಲ್ಲ ಗ್ಯಾಸಿನ ಕಟ್ಟಿ ಮತ್ತು ಗ್ಯಾಸಿಂದು ಒಲೆ ಎಲ್ಲ ಒರೆಸಿ ಬಾಂಡೆ ಎಲ್ಲ ತಿಕ್ಕಿರ್ತೀನಲ್ಲ, ಅವನ್ನೆಲ್ಲ ನೀಟ್ ಮಾಡ್ಕೊಂಡ್ರಂತ ಬಾಂಡೆ ಎಲ್ಲ ಮೆಟ್ಟಿಗಿಟ್ಟು ಇಲ್ಲೇ ಹಾಲಿನವ್ರು ಬಂದಿದ್ರು, ಹಾಲನ್ನು ಕಾಯಿಸ್ಕೆಟ ನನ್ನ ಮಕ್ಕಳಿಗೆ ಹಾಲು ಕೊಟ್ಟಿನಿ. ಅವ್ರೀಗ ಹಾಲು ಕುಡಿಯಾಕತ್ತಾರೆ. ಇಲ್ಲಿ ನನ್ನ ಮಗ ಶಟ್ಕೊಂಡು ಕುಂತಾನ. ಅವರಿಗೆ ಫಸ್ಟ್ ಕೊಟ್ಟು ನನಗೆ ಫಸ್ಟ್ ಕೊಟ್ಟಿಲ್ಲ ಅಂತೇಳಿ ಕೆಟ್ಟ ಈಗ ಇವರಿಬ್ಬರು ಹಾಲು ಕುಡಿಯಾಕತ್ತಾರ. ಅವ ಇಲ್ಲೇ ಶಟ್ಕೊಂಡು ಕುಂತಾನ ನೋಡಿ, ತೋರಿಸ್ತೀನಿ ನಿಮಗೆ. ಇಲ್ಲೇ ಶಟ್ಕೊಂಡು ಕುಂತಾನ. ನಾನು ಮೊನ್ನೆ ಶುಕ್ರವಾರ ಪೂಜೆ ಮಾಡಿದ್ನೆಲ್ಲ, ಅವತ್ತೊಂದಿಷ್ಟು ನನ್ನ ಮಗಳು ಗುಲಾಬಿ ಹೂವು ಎಲ್ಲ ಹರ್ಕೊಂಬಂದಿದ್ಲು. ಅವನ್ನ ಗುಲಾಬಿ ಹೂವನ್ನ ಹಾಗೇನು ವೇಸ್ಟ್ ಮಾಡಲ್ಲ, ಅದರಿಂದ ಬೆನಿಫಿಟ್ಟು ಒಳ್ಳೆ ಬೆನಿಫಿಟ್ ಇರುತ್ತಂದ್ರೆ ಅವನ್ನ ಯಾಕೆ ವೇಸ್ಟ್ ಮಾಡಬೇಕಲ್ಲ, ಹಾಗಾಗಿ ನಾನು ವೇಸ್ಟ್ ಮಾಡೋಂಗಿಲ್ಲ ಫ್ರೆಂಡ್ಸ್. ಅವನ್ನ ಅಷ್ಟು ಎಲ್ಲ ಎಲೆ ಎಲ್ಲ ತಕ್ಕೊಂಡು ಈಗ ಈ ಥರ ಒಣಗ್ಸಕ್ಕೆ ಇಟ್ಕೋತೀನಿ. ಚಾಕ್ಕೆ ಹಾಕೋತೀನಿ ನಾನು. ಚಹಾ ಮಾಡೋ ಹೊತ್ನ್ಯಾಗ ಚಾಕ್ಕೆ ಹಾಕೊಂಡ್ರೆ ಸ್ಕಿನ್ನಿಗೆ ನಮ್ಮ ಹೆಲ್ತಿಗೆ ಭಾಳ ಒಳ್ಳೇದೈತಿ. ಹಾಗಾಗಿ ನಾವು ಇದನ್ನು ಚಾಕೂ ಹಾಕೋಬೋದು, ಇದ್ರದ್ದು ಜ್ಯೂಸನ್ನು ಮಾಡ್ತಾರೆ. ನಾನು ಈಸಿಯಾಗಿದ್ದು ಚಾಕ್ ಹಾಕೊಂಡು ಚಹಾ ಕುಡಿಬೋದಲ್ಲ ಅಂತಂದು ಈ ಥರ ಒಣಗಿಸಿಟ್ಕೊಂಡು ಅವಾಗ ಅವಾಗ ಚಹಾ ಮಾಡ್ಕೊಂಡು ಚಾಕ್ಕೆ ಹಾಕೋತೀನಿ. ನನ್ನ ಮಕ್ಕಳೆಲ್ಲ ಹಾಲು ಕುಡಿದು ಅವರು ಸೈಕಲ್ ತಂದಿದ್ರು ಅವ್ರ ಅಪ್ಪಾಜಿ, ಹಾಗಾಗಿ ರೌಂಡ್ ಹಾಕಕ್ಕೆ ಹೊಂಟ್ರ. ನಮ್ಮ ಮನೆಯವ್ರೂ ಸಂಡೇ ದಿನ ಅವರಿಗೆ ಚುಟ್ಟಿ ಇರಲಿಲ್ಲ, ಒಬ್ಬರು ಆಫೀಸರ್ ರಿಟೈರ್ಡ್ ಆಗಿದ್ದರು, ಅವ್ರದ್ದು ಫಂಕ್ಷನ್ ಇತ್ತಂತ ಅಲ್ಲಿಗೆ ಹೋದ್ರು ಅವರು. ಹಾಗಾಗಿ ನಾನು ಮೇಲೆ ಮನೆ ಒರೆಸಿ ಕಸ ಎಲ್ಲ ಗುಡಿಸಿ ಮನೆ ಒರೆಸಿ ಜಳಕ ಪೂಜೆ ಎಲ್ಲ ಆಯ್ತು. ಆಗಿಂದಿಲ್ಲೇ ಮಧ್ಯಾಹ್ನ ಅಡುಗೆ ರೆಡಿ ಮಾಡ್ಕೊಳಕತ್ತೀನಿ. ನಮ್ಮ ಮನೆಯವ್ರು ಪಾಲಕ್ ತಂದಿದ್ರು, ಹಂಗೆ ಅದನ್ನು ಬಿಟ್ರೆ ಮತ್ತದು ಇಲ್ಲಿರೋದು ಇಲ್ಲಿ ಮೊದ್ಲು ಪಾಲಕಲ್ಲಿ ತರಕಾರಿ ಆಗಲಿ ಬ್ಯಾಸ್ಗೆ ಐತಿ, ಕಂಡಾಪಟ್ಟಿ ಇಲ್ಲಿ ಬಿಸಿಲೈತಿ ದಿಲ್ಯಾಗ, ಹಾಗಾಗಿ ಫ್ರೆಶ್ ಆಗಿ ಏನೂ ಸಿಗಂಗಿಲ್ಲ, ಅದು ಕೊಳ್ತಾ ಹೋಗುತ್ತೆ ಇಟ್ರಂದ್ರೆ ಅಂತೇಳಿ ಕೆಟ್ಟ ಇದನ್ನ ಫಸ್ಟ್ ಸಾಂಬಾರು ಮಾಡ್ಕೊಂಡ್ರೆ ಅಂತೇಳಿ ಕೆಟ್ಟ ಆಗುತ್ತೆ ಅಂತೇಳಿ ಇದನ್ನ ಎಲ್ಲ ಕ್ಲೀನ್ ಮಾಡ್ಕೊಳತ್ತೀನಿ. ಪಾಲಕ್ಕೆಲ್ಲ ಎಲ್ಲ ಪಾಲಕ್ ಕ್ಲೀನ್ ಮಾಡ್ಕೊಂಡು ಇದನ್ನ ತೊಳ್ಕೊಂಡು ಇದನ್ನ ಕಟ್ ಮಾಡ್ಕೊತೀನಿ. ಈಗ ಇಲ್ಲೇ ಕಟ್ ಮಾಡ್ಕೊಳತ್ತೀನಿ. ಕಟ್ ಮಾಡ್ಕೊಂಡು ನಾನು ಇದನ್ನ ಕುದ್ಸಕ್ಕೆ ಹಾಕ್ತೀನಿ. ಈಗ ಇಲ್ಲೇ ತೊಗರಿಬೇಳೆ ಮತ್ತು ಕೆಂಪು ಬೇಳೆ, ಚೆನ್ನಾಗಿ ಬೇಳೆ ಅಂತಾರಲ್ಲ ನಮ್ಮ ಕಡೆ, ಅವನ್ನ ಹಾಕೊಂಡಿದ್ದೀನಿ ಕುಕ್ಕರಿಗೆ.
ಎಲ್ಲವೂ ಒಂದೊಂದು ಅರ್ಧ ಅರ್ಧ ಕಟೋರಿ, ನಿಮ್ಮ ಕ್ವಾಂಟಿಟಿ ಎಷ್ಟು ಬೇಕು ಅಷ್ಟು ಹಾಕೋಬೋದು. ನಾನು ನಮಗೆ ಎಷ್ಟು ಬೇಕು ಅಷ್ಟು ಹಾಕೊಂಡಿನಿ. ಒಂದು ಟಮಾಟೆ ಹಣ್ಣು ದೊಡ್ಡದು, ಒಂದು ಎರಡು ಹಸಿಮೆಣ್ಸಿನ್ಕಾಯಿ, ಒಂದು ಗಡ್ಡಿ ಬೆಳ್ಳುಳ್ಳಿ ಸುಲಿದಿಟ್ಕೊಂಡಿದ್ದೆ. ಅದ್ರೊಳಗೆ ಸ್ವಲ್ಪ ಬೆಳ್ಳುಳ್ಳಿ ಉಳಿಸ್ಕೊಂಡಿನಿ ಕಟ್ ಒಗ್ಗರ್ಣೆಗೆ ಅಂತೇಳಿ ಸ್ವಲ್ಪ ಬೆಳ್ಳುಳ್ಳಿ ಹಾಕೊಂಡಿನಿ. ಹೊಳ್ಳಿ ಒಂದು ಅರ್ಧ ಉಳ್ಳಾಗಡ್ಡಿ ಹಾಕೀನಿ. ಹಾಕಿ ಈಗ ಕಟ್ ಮಾಡ್ಕೊಂಡು ಪಾಲಕ್ ಮತ್ತು ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕಿ ಇದನ್ನ ಕುದ್ಸಾಕೆ ಇಟ್ಕೊತೀನಿ. ಇದನ್ನ ಒಂದು 3 ಸೀಟಿ ಹೊಡ್ಸ್ಕೋಬೇಕು. 3 ಸೀಟಿ ಹೊಡ್ಸ್ಕೊಂಡ್ರೆ ಇದು ರೆಡಿ ಆಗುತ್ತೆ. ಆಮೇಲೆ ಒಗ್ಗರಣೆ ಹಾಕೋದು. ಈಗ ಇದು ಮತ್ತು ಉಳ್ದಿದ್ದು ಎಷ್ಟು ಪಾಲಕ್ ಇತ್ತಲ್ಲ ಅದನ್ನೂ ಹಂಗೆ ಹಾಳಾಗಿಬಿಟ್ರೆಲ್ಲ ಕೆಟ್ಟು ಹೋಗುತ್ತೆ. ಆಲ್ರೆಡಿ ಕೊಳೆಯಾಕತ್ತಿತ್ತು ಅದು, ನೀರೆಲ್ಲ ಹತ್ತಿ ಸ್ವಲ್ಪ ಸ್ವಲ್ಪ ಕೆಟ್ಟಂಗೆ ಅನ್ಸಾತಿತ್ತು. ಹಾಗಾಗಿ ಅದನ್ನ ಚಲೋ ಚಲೋ ಬೇಕಾಗಿದ್ದೆಲ್ಲ ಹಸ ಮಾಡಿ ಒಂದು ಡಬ್ಬಿ ಒಳಗೆ ಹಾಕಿಟ್ಟಿನಿ. ಮತ್ತೆ ಏನರ ಮಾಡ್ಕೊಳಕ್ಕಾಗತ್ತೆ ಅಂತ ಹೇಳಿ ಕೆಟ್ಟ. ಈಗಿಲ್ಲೇ ಬ್ಯಾಳೆ ಕುದ್ದೈತಿ, ಅದನ್ನಷ್ಟು ಮಸ್ಕೊಳಕತ್ತೀನಿ. ನಮ್ಮ ಕಡೆ ನನ್ನ ಹತ್ರ ಕಡ್ಗೋಲಿಲ್ಲ, ಊರ ಕಡೆ ಆದ್ರೆ ಕಡ್ಗೋಲದೆಲ್ಲ ಇರ್ತೈತಿ. ಇಲ್ಲಿ ನಾವೇನು ತಂದಿಲ್ಲ. ಹಂಗೆ ಒಂದು ವಿಸ್ಕರ್ ಇತ್ತು, ಆ ವಿಸ್ಕರ್ಲೆ ಮತ್ತು ಚಮಚಲೆ ಮುಗುಚ್ಕೊಂಡೆ ಹೊಳ್ಳಿ ಇದ್ರಲ್ಲೇ ಒಂದು ಸ್ವಲ್ಪ ಸಣ್ಣ ಮಾಡ್ಕೊಂಡ್ರೆ ಆಗತ್ತಡಿ ಅಂತಂದು ಇದರಲ್ಲೇ ತಿರ್ಗಾಡ್ಸಿನಿ. ಈಗಿಲ್ಲೇ ಒಗ್ಗರಣೆ ಹಾಕೊಳಕತ್ತೀನಿ ಸಾಂಬಾರಿಗೆ. ನೀವು ಪಾಲಕ್ ದಾಲ್ ಪಪ್ಪು ಆದರೂ ಅನ್ಕೋಬೋದು, ಸಾಂಬಾರು ಆದರೂ ಅನ್ಕೋಬೋದು. ನಮ್ಮ ಕಡೆ ನಾವು ಯಾವಾಗಲೂ ಸಾಂಬಾರು ಅಂತೀವಿ, ಪಾಲಕ್ ಸಾರು ಅಂತೀವಿ. ಹಾಗಾಗಿ ಅದನ್ನ ನಾನು ಇಲ್ಲಿ ಅನ್ಕೊಂಡು ಹೇಳಿ ನಿಮ್ಗೆ. ಈಗ ಇಲ್ಲೇ ಎಣ್ಣೆ ಹಾಕಿನಿ, ಎಣ್ಣೆ ಹಾಕಿ ಜೀರಿಗೆ ಹಾಕ್ಕೊಂಡು ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಮತ್ತು ಕರಿಬೇವು ಹಾಕಿ, ನಾನು ಫಸ್ಟಿಗೆ ಯಾವಾಗಲೂ ಎಣ್ಣೆ ಒಳಗೆ ಖಾರದ ಪುಡಿ ಹಾಕ್ತಿರ್ತೀನಿ ಅವಾಗವಾಗ, ಸ್ವಲ್ಪ ಕಲರ್ ಚೆಂದ ಬರುತ್ತಂತೇಳಿ ಸ್ವಲ್ಪ ಖಾರದ ಪುಡಿನೂ ಹಾಕೀನಿ. ಆ ಖಾರದ ಪುಡಿ ಹಾಕಿದ ತಕ್ಷಣ ನಾವು ಭಾಳ ತನಕ ಬಿಡಬಾರ್ದು, ಅದು ಖಾರದ ಪುಡಿ ಕರ್ಗಾಗುತ್ತೆ. ಹಾಗಾಗಿ ಪಟ್ ಅಂತ ನಾವು ಏನು ಮಾಡಿ ಇಟ್ಕೊಂಡಿರ್ತೀವಿ ಅದನ್ನ ಹಾಕೋಬೇಕು. ನಾನಿಲ್ಲಿ ಬೇಳೆ ಕುದಿಸ್ಕೊಂಡು ಇಟ್ಕೊಂಡಿದ್ನೆಲ್ಲ ಆಗಲಿದ ಅದನ್ನ ಹಾಕೊಂಡು ಈಗ ಇಲ್ಲೇ ಕುದ್ಸಕ್ಕೆ ಬಿಡಾತ್ತೀನಿ. ಇದನ್ನ ಒಂದು 5 ನಿಮಿಷ ಕುದಿಸಿದ್ರಂದ್ರೆ ಸಾಂಬಾರು ರೆಡಿ ಆಗುತ್ತೆ. ಹಂಗೆ ಇಲ್ಲಿ ನಾನು ಮುಚ್ಚಿ ಕುದ್ಸಕ್ಕೆ ಬಿಡಾತ್ತೀನಿ. ಈಗ ಬೆಲ್ಲ ತಂದಿದ್ರು ನಮ್ಮ ಮನೆಯವರು, ಮೊನ್ನೆ ಬೆಲ್ಲನ ಇರಲಿಲ್ಲ, ಮತ್ತು ಮಾರ್ಕೆಟಿಗೆ ಹೋಗಿದ್ರು. ಇಲ್ಲೆಲ್ಲಿ ಸಣ್ಣದ್ರ ಸಿಗಂಗೆ ಇಲ್ಲ, ದೂರ ಹೋಗ್ಬೇಕು, ಅಲ್ಲಿ ಸಿಗ್ತೈತಿ ಇದು ಬೆಲ್ಲ. ಹಾಗಾಗಿ ಒಂದು 2 ಕೆಜಿ ಬೆಲ್ಲ ತೊಗೊಂಬಂದಿದ್ರು. ನಮ್ಗೆ ಈಗ ಎಷ್ಟು ಬೇಕಷ್ಟು ನಾವು ಬೆಲ್ಲ ಪುಡಿ ಮಾಡ್ಕೊಂಡು ಇಟ್ಕೋಬೇಕಲ್ಲ, ಹಾಗಾಗಿ ಬೆಲ್ಲನ ತಂದಿದ್ರಲ್ಲ ಅದನ್ನು ಪುಡಿ ಮಾಡ್ಕೊಳಕತ್ತೀನಿ. ಇಲ್ಲಿ ಚಾಕುಲಿ ಕಟ್ ಮಾಡ್ಕೊಂಡು ಪುಡಿ ಮಾಡಿ ಇಟ್ಕೊಂಡ್ರಂದ್ರೆ ನಾವು ಜಾಸ್ತಿ ಸಕ್ಕರೆ ಯೂಸ್ ಮಾಡೋಂಗಿಲ್ಲ. ಮತ್ತು ಚಾಕನ ಮತ್ತು ಮಕ್ಳಿಗೆ ಹಾಲು ಕುಡಿಯೋಕನ ಬೇಕಂದ್ರೆ ಬೆಲ್ಲನ ಯೂಸ್ ಮಾಡ್ತೀವಿ. ಹಾಗಾಗಿ ಇದನ್ನ ಬೆಲ್ಲ ಅಷ್ಟು ಕಟ್ ಮಾಡ್ಕೆಟ ನಾನಿಲ್ಲಿ ಡಬ್ಬಿಗೆ ರೆಡಿ ಮಾಡ್ಕೊಳಕತ್ತೀನಿ. ಇವತ್ತು ಮಕ್ಕಳು ಸಾಲಿದು ಏನಿರಂಗಿಲ್ಲಲ್ಲ, ಏನೇನು ಕೆಲಸ ಇರ್ತವೆ ಬಾಕಿ ಎಲ್ಲ ಇವತ್ತನ ಮಾಡ್ಕೊಂಡ್ರಂದ್ರೆ ಮತ್ತು ಸಾಲಿದ್ದಾಗ ಇವೆಲ್ಲ ಹಂಗೆ ಉಳಿದು ಬಿಡ್ತಾವೆ, ಮತ್ತು ಬೇರೆ ಕೆಲಸ ಮಾಡ್ಕೊಳಕ್ಕೆ ಆಗಂಗಿಲ್ಲ. ಅವಾಗ ಸಾಲಿದ ಮಕ್ಳನ್ನ ಕರ್ಕೊಂಬರೋದು, ಕಳ್ಸೋದು, ಅವ್ರಿಗೆ ರೆಡಿ ಮಾಡೋದು ಇದು ಇರ್ತೈತಿ. ಹಾಗಾಗಿ ಇವತ್ತನ ಏನೇನಿತ್ತೆಲ್ಲ ಮುಗಿಸ್ಕೊಂಡೆ. ಮತ್ತು ಒಳ್ಳೆ ನಮ್ಮ ಮನೆಯವ್ರು ನವ್ನಿನೂ ತಂದಿದ್ರು. ನವ್ನಿ ಏನು ಈ ಕಡೆ ತಿಂದು ರೂಢಿನೂ ಇಲ್ಲ, ನಮ್ಗೆ ಗೊತ್ತಿಲ್ಲ, ತಂದಿದ್ರು ಇದು ಒಳ್ಳೇದಂತ ಹೇಳ್ಕೆಟ್ಟ. ನಾನು ಹಂಗೆ ಒಂದು ಯೂಟ್ಯೂಬಿನಾಗ ಸರ್ಚ್ ಮಾಡಿ ದೋಸೆ ಮಾಡ್ತಾರಂತ ಅಂದು ಗೊತ್ತಾಯ್ತು. ಹಾಗಾಗಿ ಇದನ್ನ ದೋಸೆ ಮಾಡ್ಕೊಳಕ್ಕೆ ನೆನೆ ಇಟ್ಕೊಂಡೆ. ಒಂದು 2 ಕಟೋರಿ ನವ್ನಿ, ಒಂದೂವರೆ ಕಟೋರಿ ಅಕ್ಕಿ, 1 ಕಟೋರಿ ಉದ್ದಿನಬೇಳೆ ಹಾಕಿ ತೊಳೆದು ನೆನೆ ಇಟ್ಕೊಂಡೆ ರೆಡಿ ಮಾಡಿ. ಈ ಕಡೆ ಊಟಕ್ಕೂ ಸಾಂಬಾರು ರೆಡಿ ಆಗೈತಲ್ಲ, ಅನ್ನ ಸಾಂಬಾರು ಊಟಕ್ಕೂ ರೆಡಿ ಮಾಡ್ಕೊಳತ್ತೀನಿ. ಯಾರ್ಯಾರಿಗೆಲ್ಲ ನಮ್ಮ ಚಾನಲ್ ಇಷ್ಟ ಆಗುತ್ತೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. Thank you for watching my channel.